ಆಯ್ತು, ಆಚೆ ಸೈಡ್.
ಆನೆ ಕಾಲೆತ್ತಾಗ
ಆ ಕಡೆ, ಆ ಕಡೆ ಹೋಗಿ.
ಇಲ್ಲ ಕಡ.
ಅಣ್ಣ, ಆ ಕಡೆ ಕಣ.
ಕ್ಯಾನ್ ಖಾಲಿ ಅಲ್ಲ.
ಶಬಾಷ್, ಒಳ್ಳೆ ಡ್ರೈವರ್ ಅಪ್ಪ ಅವರು, ಒಳ್ಳೆ ಡ್ರೈವರ್.
ಏ ಆನೆ
ಕಾಣ್ತದಲ್ಲ,
ಸ್ವಲ್ಪ ಹಿಂದೆ ಬರ್ತಾ.
ಫೋಟೋ ಚೆನ್ನಾಗಿ ಬರಲ್ಲ.
ಬಿಸಿಲು ಹೊಡಿತಿದೆ
ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ ಎಲ್ಲ.
ಸರ್. ಈ ಕಡೆ ಈ ಕಡೆ ತಾಳಿ ತಾಳಿ, ಒಂದು ಸ್ವಲ್ಪ, ಒಂದು ನಿಮಿಷ, ಒಂದು ನಿಮಿಷ ತಾಳಿ ಸರ್. ತಾಳಿ ತಾಳಿ ತಾಳಿ, ಒಂದು ನಿಮಿಷ ತಾಳಿ.
ಮನೋರಣ. Rajegowdru ಗೆ, ಜನಪ್ರಿಯ ಶಾಸಕರಿಗೆ, ಜನಮೆಚ್ಚಿದ ಶಾಸಕರಿಗೆ.
ಎಲ್ಲ ಸಿಬ್ಬಂದಿ ವರ್ಗಕ್ಕೆ.
ಭಾಗದಲ್ಲಿ ಕಳೆದ ಒಂದೂವರೆ ವರ್ಷಗಳಿಂದ ಈ ಗ್ರಾಮದವರೆಲ್ಲ ಸೇರೋದಕ್ಕೆ ಗುಂಡುವಾನಿ ಗುಂಡ ಅಂತೆಲ್ಲ ಹೆಸರಿಟ್ಬಿಟ್ಟಿದ್ರು ಆ ಗಾನೆಗೆ. ಇಲ್ಲೇ ಕ್ಯಾಂಪ್ ಮಾಡಿ ಇಲ್ಲೊಂದು ಒಂದು ಹತ್ತು ಕಿಲೋಮೀಟರ್ ವ್ಯಾಪ್ತಿನ ಒಳಗಡೆ ರೈತರಿಗೆ ಬಹಳ ಅಪಾರವಾದಂಥ ಬೆಳೆಗಳನ್ನು ನಷ್ಟ ಮಾಡಿ ಜನರಿಗೆ ಯಾವುದೇ ರೀತಿ ತೊಂದರೆ ಕೊಡಲಿಲ್ಲ, ಬಟ್ ಬೆಳೆ ಹಾನಿ ಮಾಡ್ತಾಯಿತ್ತು. ಸಾಕಷ್ಟು ಬೆಳೆ ಹಾನಿ ಮಾಡಿದೆ. ಅಡಿಕೆ ಐದಾರು ವರ್ಷಗಳಿಂದ ಬೆಳೆದಂಥ ಅಡಿಕೆ ಗಿಡ, ಕಾಫಿ, ಮೆಣಸು ಎಲ್ಲದು, ವಿಶೇಷವಾಗಿ ತೆಂಗು, ಇದನ್ನೆಲ್ಲ ಡ್ಯಾಮೇಜ್ ಮಾಡ್ತಾಯಿತ್ತು. ಹಾಗಾಗಿ ಕಳೆದ ಬಾರಿ ಜಿಲ್ಲಾ ಕೆ ಡಿ ಪಿ ಸಭೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮತ್ತು ಇಂಧನ ಸಚಿವರಾದಂಥ ಜಾರ್ಜ್ ಸಾಹೇಬರ ನೇತೃತ್ವದಲ್ಲಿ ಭಾಳ ಗಂಭೀರವಾದಂಥ ಚರ್ಚೆ ಆಗಿತ್ತು. ನಾವು ಭಾಳಷ್ಟು ಸತಿ ಮನವಿ ಮಾಡಿದ್ದು ಇದನ್ನು ಹಿಡಿಬೇಕು ಅಂತೇಳಿ. ನಮ್ಮ ಉಸ್ತುವಾರಿ ಸಚಿವರ ಒಂದು ಮನವಿ ಮೇರೆಗೆ ಅರಣ್ಯ ಸಚಿವರು ಮತ್ತು ಎಲ್ಲ ಇಲಾಖೆ ಅಧಿಕಾರಿಗಳು ಅಂತಿಮವಾಗಿ ಇದನ್ನು ಸೆರೆ ಹಿಡುವ ಒಂದು ಯೋಜನೆಯನ್ನು ರೂಪಿಸಿ ನಿನ್ನೆ ಬೆಳಗ್ಗೆಯಿಂದ ಇವತ್ತು ಬೆಳಗ್ಗೆ ಹತ್ತು ಗಂಟೆವರೆಗೂ ಸತತ ಪ್ರಯತ್ನ ಮಾಡಿ ಇವತ್ತು ನಮ್ಮ ನಮ್ಮ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದಂಥ ಶಿವಶಂಕರ್ ಅವರ ನೇತೃತ್ವದಲ್ಲಿ ಮತ್ತು ಎ ಸಿ ಎಫ್ಗಳಾದಂಥ ಮೋಹನ್ ಕುಮಾರ್, ರಾಜೇಂದ್ರ ಪ್ರಸಾದ್ ಮತ್ತು ನಾಲ್ಕು ಜನ ಆರ್ ಎಫ್ ಒಗಳ ನೇತೃತ್ವದ ತಂಡ, ಸುಮಾರು ನೂರೈವತ್ತು ಜನರ ತಂಡ ಕಾರ್ಯಾಚರಣೆ ಮಾಡಿ ಇವತ್ತು ವಿಶೇಷ ಅಂದರೆ ನಿನ್ನೆ ಭಾಳ ಪ್ರಯತ್ನ ಮಾಡಿದ್ರು. ಅದು ಗುಡ್ಡದ ಕಡೆ ಹೋಯ್ತು, ಟ್ರಾಂಕ್ಲೈಸ್ ಮಾಡೋದು ಕಷ್ಟ ಆಯಿತು ಮತ್ತು ದಟ್ಟವಾದಂಥ ಕಾಡಿತ್ತು, ಮೂಮೆಂಟು ಕಷ್ಟ ಇದ್ದಿದ್ದರಿಂದ ಫಾಲೋ ಅಪ್ ಮಾಡಿ ಇವತ್ತು ಬೆಳಗ್ಗೆ ಮೂರುವರೆ ಗಂಟೆಗೆ ಬಂದು ಕಾರ್ಯಾಚರಣೆ ಪ್ರಾರಂಭಿಸಿ ಸುಮಾರು ಹತ್ತು ಗಂಟೆಯ ಸುಮಾರಿಗೆ ಅದನ್ನು ಪತ್ತೆ ಹಚ್ಚಿ ಟ್ರಾಂಕ್ಲೈಸ್ ಮಾಡಿ ಇದನ್ನು ಸೆರೆ ಹಿಡಿದಿದ್ದಾರೆ. ಇದರಲ್ಲಿ ಡಾಕ್ಟರ್ ಮುಜೀಬ್ ರಹಮಾನ್ ಅಂತೇಳಿ ವೈದ್ಯರಿದ್ದರು. ಹಾಗೆಯೇ ನಮ್ಮ ರಂಜನ್ ಅಂತೇಳಿ is A sharp shooter Ranjan ಕೂಡ ಇದ್ದು, ಮತ್ತು ಸಕ್ರಬೈಲ್ ಕ್ಯಾಂಪ್ನ ಖಲೀಲ್ ಜುಬೇದಾರ್ ಜಮೇದಾರ್ ಮತ್ತು ರಂಜನ್ ದುಬಾರೆ ಕ್ಯಾಂಪ್ನ ಮುಖ್ಯಸ್ಥರು, ಇವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡಿ ಸುಮಾರು ಎರಡು ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಇದನ್ನು ಸೆರೆ ಹಿಡಿಯಲಾಯಿತು. ಮತ್ತು ಕಾರ್ಯಾಚರಣೆ ಮಾಡಿ ಈಗಾಗಲೇ ತಾವು ಗೋಡೌನ್ಗೆ ಲಾರಿಗೆ ಲೋಡ್ ಮಾಡಿ ಅದನ್ನು ತಗೊಂಡು ಹೋಗಿದ್ದಾರೆ. ಅದರ ಇತಿಹಾಸನ ನೋಡಿ ಅದ್ರ ಬಗ್ಗೆ ಎಲ್ಲಿ ಬಿಡಬೇಕು ಏನು ಅನ್ನೋ ತೀರ್ಮಾನವನ್ನು ವೈದ್ಯರು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಅದನ್ನು ತೆಗೆದುಕೊಳ್ತಾರೆ. ಅದರಲ್ಲಿ ನಾವು ಯಾವುದೇ ಹಸ್ತಕ್ಷೇಪ ಮಾಡೋ ಹಾಗಿಲ್ಲ. ಹಾಗಾಗಿ ವಿಶೇಷವಾಗಿ ಈ ಭಾಗದ ಜನರು ಗುಂಡ್ವಾನಿ ಗುಂಡ ಅಂತ ಅದನ್ನು ಹೆಸರಿಟ್ಕೊಂಡು ಒಂದೂವರೆ ವರ್ಷದಿಂದ ನನ್ನ ಮೇಲೂ ಕೂಡ ಕೂಡ ಬಹಳ ಪ್ರಭಾವವನ್ನು ಬೀರಿದ್ರು, ಹಿಡಿಲೇಬೇಕು ಅಂತೇಳಿ ಇವತ್ತು ಅದನ್ನು ಸೆರೆ ಹಿಡಿದಿದ್ದಾರೆ. ಹಾಗಾಗಿ ಈ ಅವರೆಲ್ಲ ಆಮೇಲೆ ಆಮೇಲೆ ವಿಶೇಷವಾಗಿ ಇವತ್ತು ಎರಡು ಜನ ಲಕ್ಕಿಲಿ ಸರ್ವೈವ್ ಆದರು. ಒಂದು ನಮ್ಮ ಆರ್ ಎಫ್ ಒ ಪ್ರವೀಣ್ ಅವರು ಗೊತ್ತಾಗ್ದಲೇ ಟ್ರಾಂಕ್ಲೈಸ್ ಆದ್ಮೇಲೆ ಹತ್ರಕ್ಕೆ ಹೋಗಿ ಅದಕ್ಕೆ ಅದು ಇವ್ರನ್ನ ಚೇಸ್ ಮಾಡಿ ಬಂದು ಮತ್ತೆ ಹಂಗೆ ನಿಂತಿದೆ. ಇವ್ರ ಅದೃಷ್ಟ ಚೆನ್ನಾಗಿತ್ತು, ನಿಂತಿದೆ, ಲಕ್ಕಿಲಿ ಸರ್ವೈ ಸರ್ವೈವ್. ಅದೇ ರೀತಿ ನಮ್ಮ ತೌಫಿಕ್ ಅಂತೇಳಿ ಅವರಿಗೆ ಸ್ವಲ್ಪ ಸೊಂಡಿಲಿಂದ ಹೊಡೆದು ಒಂದು ಸ್ವಲ್ಪ ಗಾಯ ಆಗಿದೆ. ಅದನ್ನು ಕೂಡಲೇ ಆಸ್ಪತ್ರೆಗೆ ಕಳಿಸಿ ತಪಾಸಣೆ ಮಾಡುವಂಥ ಒಂದು ಕೆಲಸವನ್ನು ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಡಿದ್ದಾರೆ. ಇವತ್ತು ನಾವು ಬಿ ಭಾಳ ಸುಲಭ, ಆನೆ ಹಿಡಿಲಿಲ್ಲ ಅಂತೇಳಿ ನಾವು ಅರಣ್ಯ ಇಲಾಖೆ ಅಧಿಕಾರಿಗಳು ಮುಖ್ಯಸ್ಥರ ಹತ್ರ ಗಲಾಟೆ ಮಾಡ್ತೀವಿ. ತಾವೆಲ್ಲ ಗ್ರಾಮಸ್ಥರೆಲ್ಲ ಬಂದು ಈ ಕಾರ್ಯಾಚರಣೆಯಲ್ಲಿ ತಾವೆಲ್ಲ ನೋಡಿದ್ರಿ, ವೀಕ್ಷಣೆ ಮಾಡಿದ್ರಿ. ಭಾಳ ಸುಲಭದ ಕೆಲಸ ಅಲ್ಲ ಇದು. ಲಕ್ಕಿಲಿ ಯಾವುದೇ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಜನಸಾಮಾನ್ಯರಿಗೆ, ಇಲಾಖೆ ಅಧಿಕಾರಿಗಳಿಗೆ ಮತ್ತು ಎರಡು ದುಬಾರೆ ಮತ್ತು ಸಕ್ಕರೆಬೈಲ್ ಕ್ಯಾಂಪ್ನೆಲ್ಲ ಮುಖ್ಯಸ್ಥರಿಗೆ ಯಾವುದೇ ತೊಂದರೆ ಆಗ್ದಲೇ ಸೆರೆ ಹಿಡಿದಕ್ಕೆ ನಾನು ನನ್ನ ವೈಯಕ್ತಿಕವಾಗಿ ಹೃದಯಾಂತಳದ ನಮನವನ್ನು ಅವರಿಗೆ ಸಲ್ಲಿಸ್ತೇನೆ.
ಆ, ಈಗಾಗಲೇ ಮಾನ್ಯ ಶಾಸಕರು ಹೇಳಿದ ರೀತಿಯಾಗಿ ಆ, ಮೊನ್ನೆ ನಡೆದ ಕೆ ಡಿ ಪಿ ತ್ರೈಮಾಸಿಕ ಸಭೆಯಲ್ಲಿ ಆ, ಸಭೆಯ ಅಧ್ಯಕ್ಷರಾದ ಮಾನ್ಯ ಇಂಧನ ಸಚಿವರಾದ ಕೆ ಜೆ ಜಾರ್ಜ್ ಸಾಹೇಬರು ಹಾಗೂ ಶಾಸಕರು ಇಲ್ಲಿ ಈ ಭಾಗದ ಗುಂಡುವಾನಿ ಆಗಿರ್ಬೋದು, ಸುತ್ತಮುತ್ತ ಜಾಗದಲ್ಲಿ ತುಂಬಾ ಆನೆ ಬರ್ತಾ ಇದೆ, ತುಂಬಾ ಸಮಸ್ಯೆ ಆಗ್ತಾ ಇದೆ ಅಂತ ಕೆ ಡಿ ಪಿ ಸಭೆಯಲ್ಲಿ ಪ್ರಸ್ತಾಪಿಸಿ ಆ, ಇದನ್ನ ಹೇಗಾದ್ರೂ ಮಾಡಿ ಹಿಡಿಲೇಬೇಕು, ಈ ಈಗಿನ ಬ ಈ ಇಲ್ಲಿನ ಭಾಗದ ಜನರಿಗೆ ಆ, ಸಮಾಧಾನ ತರಬೇಕು, ನೆಮ್ಮದಿ ತರಬೇಕು ಅಂತ ಶ್ರಮಪಟ್ಟು ಆ, ಇದನ್ನ ಮಾನ್ಯ ಮತ್ತೆ ಮಾನ್ಯ ಶಾಸಕರು ವಿಧಾನ ಪರಿಷದಾದ ಆ, ಸನ್ಮಾನ್ಯ ಭೋಜೇಗೌಡರು ಸಾಹೇಬರು ಕೂಡ ಇದ್ರ ಬಗ್ಗೆ ಗುಂಡ್ವಾನಿ ಭಾಗದಲ್ಲಿ ತುಂಬಾ ಹಾನಿ ಆಗ್ತಾ ಇದೆ, ಹೇಗಾದ್ರು ಮಾಡಿ ಅವ್ರಿಗೆ ಒಂದು ಇದ್ ಕೊಡ್ಬೇಕು ಅಂತ ಹೇಳಿ ಇದರಲ್ಲಿ ಮಾನ್ಯ ಶಾಸಕರು ಆ, ಅರಣ್ಯ ಸಚಿವರನ್ನ ಖುದ್ದು ಭೇಟಿ ಮಾಡಿ ಹೇಗಾದ್ರೂ ಮಾಡಿ ಈಗಿನ ಭಾಗದ ರೈತರಲ್ಲಿ ನೀವು ಶಾಂತಿ ಮೂಡಿಸ್ಬೇಕಂತ ಹೇಳಿದಾಗ ಕೂಡಲೇ ನಮ್ಮ ಅರಣ್ಯ ಸಚಿವರು ಒಂದು ಆದೇಶ ಮಾಡ್ತಾರೆ ಮುಖ್ಯ ವನ್ಯಜೀವಿ ಪರಿಪಾಲಕರಿಗೆ, ಇಲ್ಲಿ ಏನು ಆನೆ ಇದೆಯಲ್ಲ ಕೂಡಲೇ ಅದನ್ನ ಬೇರೆ ಕಡೆ ಸ್ಥಳಾಂತರಿಸಬೇಕು, ಜನರಿಗೆ ನೆಮ್ಮದಿ ನೀಡಬೇಕು, ಅರಣ್ಯ ಇಲಾಖೆ ಕೂಡಲೇ ಕಾರ್ಯಪ್ರವೃತ್ತವಾಗಬೇಕು ಅಂತ ನಿರ್ದೇಶನ ನೀಡಿದ ಕೂಡಲೇ ನಾವು ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಒಂದು ವಾರದ ಮೇಲೆ ಬಂದಿತ್ತು, ಬಟ್ ದಸರಾ ನಡೀತಾ ಇರೋ ಕಾರಣ ನಮ್ಗೆ ಯಾವ್ದು ಆನೆಗಳು ಲಭ್ಯ ಇರಲಿಲ್ಲ. ಸೊ ದಸರಾ ಎರಡನೇ ತಾರೀಕು ಮುಗ್ದಿರ್ತದೆ, ಮೂರನೇ ತಾರೀಕು ಅವೆಲ್ಲ ವಿಶ್ರಾಂತಿ ಪಡೆದು ನಾಲ್ಕನೇ ತಾರೀಕು ಇಲ್ಲಿ ಕ್ಯಾಂಪ್ ಮಾಡಿರ್ತೇವೆ. ನಿನ್ನೆ ಬೆಳಗ್ಗೆಯಿಂದ ನಾವು ದುಬಾರೆ ಮತ್ತು ಸಕ್ರೆಬೈಲ್ Elephant ಕ್ಯಾಂಪಿನ ನಿವೃತ್ತ ಆನೆಗಳು ಹಾಗೂ ಜಮೇದಾರ್ ನೇತೃತ್ವದಲ್ಲಿ ಮಾವುತರು ನೇತೃತ್ವದಲ್ಲಿ ಆ, ಅರಣ್ಯ ಇಲಾಖೆ ಸಿಬ್ಬಂದಿ, Elephant task force, N R Pura, Aldur ಮತ್ತೆ ನಾಲ್ಕು ಈಗಾಗಲೇ ಮೊನ್ನೆ ಶಾಸಕರು ಹೇಳಿದ ರೀತಿ ನಾಲ್ಕು ಜನ ವಲಯಾಧಿಕಾರಿಗಳು, ಇಬ್ಬರು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳ ಒಂದು ತಂಡ ನೇಮಿಕೊಂಡು ಕಾರ್ಯಾಚರಣೆ ಶುರು ಮಾಡಿದ್ದೀವಿ. ನಿನ್ನೆನೇ ಕಾರ್ಯಾಚರಣೆ ಯಶಸ್ವಿ ಆಗ್ಬೇಕಾಯಿತು, ಬಟ್ ಒಂದು ಕುರಿಗುಡ್ಡದಲ್ಲಿ ಸೇರ್ಕೊಂಡು ಆ ಶೂಟಿಂಗ್ಗೆ ಸ್ವಲ್ಪ ಡಾಟ್ ಮಾಡ್ಲಿಕ್ಕೆ ಕಷ್ಟ ಸಾಧ್ಯ ಆಗ್ತಾ ಇತ್ತು. ಶಿ- ಸಿಬ್ಬಂದಿಗಳ ಆ ಸಿಬ್ಬಂದಿಗಳ ಸೇಫ್ಟಿಯನ್ನು ನೆನಪಿನಿಟ್ಕೊಂಡು ಮತ್ತೆ ಆನೆಯ ಸೇಫ್ಟಿಯನ್ನು ನೆನಪಿನಿಟ್ಕೊಂಡು ನಿನ್ನೆ ಕಾರ್ಯಾಚರಣೆ ಮಾಡೋದ್ ಬೇಡ ಅಂತ ಹೇಳ್ಬಿಟ್ಟು ನಿನ್ನೆ ಸ್ಥಗಿತಗೊಳಿಸಿದ್ವಿ. ಬಟ್ ಇವತ್ತು ತಿರ್ಗಾ ಮತ್ತೆ ಆ ಕುರಿಗುಡ್ಡಕ್ಕೆ ಹೋಯ್ತು ಅಂದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಮೂರುವರೆ ಗಂಟೆಗೆ ನಮ್ಮೆಲ್ಲಾ ಸಿಬ್ಬಂದಿಗಳು ಆ ಫೀಲ್ಡ್ ನಲ್ಲಿ ಹಾಜರಿದ್ದು ಆ ರಸ್ತೆಯನ್ನು ಬ್ಲಾಕ್ ಮಾಡಿ ಯಾವುದೇ ಕಾರಣಕ್ಕೂ ಆ ಆನೆ ತಿರ್ಗಾ ಕುರಿಟಿಗೆ ಯಶಸ್ವಿಯಾಗಲು ಈ ಗುಂಡ್ವಾನಿ ಹಾಗೂ ಸುತ್ತಮುತ್ತ ಭಾಗದ ಜನರು ತುಂಬಾ ನಮಗೆ ಸಹಕಾರ ನೀಡುತ್ತಾರೆ. ಹಾಗೂ ಮಾನ್ಯ ಶಾಸಕರು ಇಲ್ಲೇ ಖುದ್ದು ಹಾಜರಿದ್ದು ಇಲಾಖೆ ಹೆಂಗ್ ಮಾಡ್ತಾ ಇದೆ, ಏನು ಎತ್ತ, ಇದ್ರ ಯಶಸ್ವಿ ಕಾರ್ಯಾಚರಣೆ ಆಗಲು ಮುಂದಾಳತ್ವ ನಮ್ಮ ನೇತೃತ್ವಕ್ಕಿಂತ ಸಹ ಶಾಸಕರ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೆದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹೀಗೇನೆ ಆ ಜನರ ಹಾಗೂ ಸರ್ಕಾರದ ಮಾನ್ಯ ಶಾಸಕರ ಸಹಕಾರ ಅರಣ್ಯ ಇಲಾಖೆಗೆ ಹೀಗೆ ಇರಲಿ ಅಂತ ಹೇಳ್ತಾ ಮುಂದೆ ಯಾವುದೇ ರೀತಿ ಇಲ್ಲಿ ಈ ಭಾಗದ.